ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ವಡ್ಡಾರಾಧನೆಯ 16ನೇ ಕಥೆಯಾಗಿರುವಂತಹ ದಂಡಕನೆಂಬ ಋಷಿಯ ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಅಮಳಖಂಡ ಅನ್ನೋ ಪಟ್ಟಣ, ಆ ಪಟ್ಟಣವನ್ನು ಆಳ್ವಿಕೆ ಮಾಡ್ತಕ್ಕಂತಹ ರಾಜನ ಹೆಸರು ಅವಿಷ್ಟಸೇನ. ಇವನ ಪತ್ನಿಯ ಹೆಸರು ನಂದಿನಿ. ಇವರಿಬ್ಬರಿಗೂ ದಂಡಕ ಅನ್ನೋ ಮಗ ಹುಟ್ಟುತ್ತಾನೆ. ನೋಡಿ, ಈ ದಂಡಕ ತಾಯಿಯ ಗರ್ಭದಲ್ಲಿರಬೇಕಾದ್ರೇ ಆ ಮಹಾದೇವಿಗೆ ತನ್ನ ರಾಜ್ಯದ ಎಲ್ಲ ಜನಗಳನ್ನು ದಂಡಿಸಬೇಕು ಅನ್ನೋ ಬಯಕೆ ಉಂಟಾಗುತ್ತೆ. ಈ ಬಯಕೆಯ ಪರಿಣಾಮವಾಗಿ ಆ ತಂದೆ ತಾಯಿ ಇಬ್ಬರು ಆ ಮಗುವಿಗೆ ದಂಡಕ ಅಂತ ಹೆಸರಿಡ್ತಾರೆ. ಇದಾದಮೇಲೆ ಮತ್ತೆ ಅವಿಷ್ಟಸೇನ ಮತ್ತು ನಂದಿನಿ ಮಹಾರಾಣಿಗೆ ಮತ್ತೊಂದು ಪುತ್ರಿ ಪ್ರಾಪ್ತಿಯಾಗ್ತಾಳೆ. ಅಂದರೆ ಹೆಣ್ಣು ಮಗುವಿನ ಜನನ ಆಗುತ್ತೆ. ಆ ಮಗುವಿನ ಹೆಸರು ನಂದವತಿ ಅಂತ. ದಂಡಕ ಅಣ್ಣ, ನಂದವತಿ ತಂಗಿ. ತಂಗಿ ಬೆಳೆದು ದೊಡ್ಡೋಳಾಗ್ತಾಳೆ. ಈಗ ಅಣ್ಣ ಏನು ಮಾಡ್ತಾನೆ ಅಂತ ಅಂದರೆ ತನ್ನ ತಂಗಿಯನ್ನು ಅರ್ಧ ಚಕ್ರವರ್ತಿಯಾಗಿರುವಂಥ ವಿಷ್ಣುವಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾನೆ. ತಾನು ಆ ವಿಷ್ಣುವಿಗೆ ಅತ್ಯಂತ ಪ್ರೀತಿಯ ಸೇನಾಪತಿಯಾಗಿ ಕಾರ್ಯವನ್ನು ಮಾಡ್ತಾನೆ. ನೋಡಿ, ಈತ ರಾಜ ಆಗಬೇಕಾಗಿತ್ತು, ಬದಲಾಗಿ ತನ್ನ ತಂಗಿಯ ಗಂಡನ ಕೈ ಕೆಳಗಡೆ ಸೇನಾಪತಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾನೆ. ಯಾಕೆ ಈತ ರಾಜ ಆಗಲಿಲ್ಲ ಮುಂದೆ ಗೊತ್ತಾಗುತ್ತೆ, ಓಕೆನಾ? ಈ ತಂದೆ ತಾಯಿ, ದಂಡಕ, ಅವನ ತಂಗಿ, ಅವನ ತಂಗಿ ಗಂಡ ಎಲ್ಲರೂ ತುಂಬ ಸುಖವಾಗಿ ಇಷ್ಟಾರ್ಥ ವಿಷಯಗಳನ್ನು, ಸುಖಗಳನ್ನು ಅನುಭವಿಸ್ಕೊತ ಕಾಲ ಕಳೀತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಂದಿನ ಇವರ ರಾಜ್ಯಕ್ಕೆ ಅರಿಷ್ಟನೇಮಿ ಅನ್ನೋ ತೀರ್ಥಂಕರ ಬಂದಿರ್ತಾರೆ. ಅವರಿಗೆ ನಮಸ್ಕಾರವನ್ನು ಮಾಡಬೇಕು ಅಂತ ವಿಷ್ಣು ಬಲದೇವ ಸಮೇತವಾಗಿ ಪುತ್ರ ಪುತ್ರಿ ಪರಿವಾರ ಎಲ್ಲರೂ ಕೂಡ ಹೋಗಿರ್ತಾರೆ. ತೀರ್ಥಂಕರರ ಧರ್ಮಸಭೆ ನಡೀತಾ ಇರುತ್ತೆ. ಅಲ್ಲಿ ಬಿಳಿಯ ಶಿಲೆಯ ಮೆಟ್ಟಿಲುಗಳನ್ನು ಏರಿ ಗಂಧಕುಟಿಯ ಮಹಾಸೌಧವನ್ನು ಮೂರು ಸುತ್ತು ಬಂದು 100,000 ಸ್ತುತಿಗಳಿಂದ ಸ್ತುತಿಸಿ ಗಂಧ ಪುಷ್ಪ ಧೂಪ ದೀಪ ಅಕ್ಷತೆಗಳಿಂದ ಪೂಜಿಸಿ ಗಣಧರ ದೇವರುಗಳು ಮುಂತಾದ ಋಷಿಗಳ ಸಮೂಹವನ್ನು ಗೌರವ ಕ್ರಮವಾಗಿ ನಮಸ್ಕರಿಸಿ ತೀರ್ಥಂಕರರು ಮಾಡ್ತಿರುವಂತಹ ಧರ್ಮೋಪದೇಶವನ್ನು ಕೇಳಿ ಆದಮೇಲೆ ವಿಷ್ಣು ರಾಜ ಏನು ಮಾಡ್ತಾನೆ, ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಏನಂತ? ಪೂಜ್ಯರೇ, ಈ ಅತ್ಯಂತ ಉಗ್ರ ರೂಪನಾಗಿರುವಂತಹ ದಂಡಕನು ನರಕವನ್ನು ಪ್ರವೇಶಿಸುವ ಹಾಗೆ ಹೆಚ್ಚು ಪಾಪವನ್ನು ಕೂಡಿಸಿಕೊಂಡಿದ್ದಾನೆ. ಇವನ ಪಾಪದ ಪರಿಹಾರ ಎಷ್ಟು ಕಾಲದಿಂದ ಆದೀತು ಮತ್ತು ಇವನ ಹಿಂದಿನ ಜನ್ಮ ಏನಾಗಿತ್ತು, ದಯವಿಟ್ಟು ತಿಳಿಸಿ. ಈ ಪ್ರಶ್ನೆಗೆ ಅವಧಿಜ್ಞಾನಿಗಳಾಗಿರುವಂತಹ ಅರಿಷ್ಟನೇಮಿ ಭಟ್ಟಾರರು ಈ ದಂಡಕನ ಹಿಂದಿನ ಜನ್ಮದ ಒಂದು ಭವಾವಳಿಯನ್ನು ಹೇಳೋದಕ್ಕೆ ಮುಂದಾಗ್ತಾರೆ. ಜಂಬೂದ್ವೀಪದ ಪೂರ್ವ ವಿದೇಹದಲ್ಲಿ ವೀತಶೋಕ ಅನ್ನೋ ಪಟ್ಟಣ ಇದೆ. ಈ ವೀತಶೋಕವನ್ನು ಆಳ್ವಿಕೆ ಮಾಡೋನು ಅಶೋಕ ರಾಜ. ಈ ಅಶೋಕ ರಾಜನ ಮಹಾಸಾಮಂತನಾದ ಸುಧಾಮಕ ಅನ್ನೋನು ಅತ್ಯಂತ ದುರಾಶೆಯುಳ್ಳವನಾಗಿದ್ದ. ಅವನು ಘೋರವಾದಂತಹ ವ್ಯವಸಾಯಗಾರನಾಗಿದ್ದ. ತನ್ನ ವ್ಯವಸಾಯದ ಹೊಲಗದ್ದೆಗಳನ್ನು ಒಕ್ಕಲು ಮಾಡುವ ಎತ್ತುಗಳ ಬಾಯನ್ನು ಕಟ್ಟಿ ಒಕ್ಕಿಸುತ್ತಿದ್ದನು. ಮತ್ತು ಅಡಿಗೆ ಮಾಡುವಂತಹ, ಬಡಿಸುವಂತಹ, ಸೇವೆ ಮಾಡುವ ಹೆಂಡರ ಮೊಲೆಗಳನ್ನು ವಸ್ತ್ರದಿಂದ ಕಟ್ಟಿಸಿ ಶಿಶುಗಳನ್ನು ಮೊಲೆಯುಣ್ಣಲು ಬಿಡದೆ ಸೇವೆ ಮಾಡಿಸಿಕೊಳ್ಳುತ್ತಿದ್ದ.
ಕೊಲೆ, ದೊಡ್ಡ ವ್ಯವಸಾಯ, ದೊಡ್ಡ ವ್ಯಾಪಾರ ಇವೇ ಕಾರಣವಾಗಿ ಆ ವ್ಯಕ್ತಿ ಅಂದರೆ ಸುಧಾಮಕ ಅನ್ನೋ ವ್ಯಕ್ತಿ ಪಾಪಗಳನ್ನು ತನ್ನೊಟ್ಟಿಗೆ ಕೂಡಿಸ್ಕೊಂಡು ಕಾಲವನ್ನು ಕಳಿಬೇಕಾದ್ರೆ ಅವನಿಗೆ ತಲೆಯ ರೋಗ ಮತ್ತು ಮುಖದ ರೋಗ ಬಂದು ತುಂಬ ನೋವಿನಿಂದ ಪೀಡಿತನಾಗ್ತಾನೆ, ರೋಗ ಪೀಡಿತನಾಗ್ತಾನೆ. ಈ ರೋಗಕ್ಕೆ ಪರಿಹಾರನೇ ಸಿಗೋದಿಲ್ಲ. ಒಂದು ಸಲ ಯಾರೋ ಒಬ್ಬ ವೈದ್ಯರು ಈ ರೋಗಕ್ಕೆ ಪರಿಹಾರ ಇದೆ ಅಂತ ಹೇಳಿದಾಗ ತುಂಬ ಖುಷಿಯಾಗುತ್ತೆ ಅವನಿಗೆ. ಔಷಧಿಯನ್ನು ಈಸ್ಕೊಂಡು ಮಡಿಕೊತಾನೆ. ಬೇಯಿಸಿದ ಅನ್ನಕ್ಕೆ ಔಷಧಿಯನ್ನು ಮಿಕ್ಸ್ ಮಾಡಿಕೊಂಡು ಇನ್ನೇನು ತಿನ್ನಬೇಕು ಅಂತ ಸಿದ್ಧನಾಗಿರ್ಬೇಕಾದ್ರೆ ಈತನ ಇರೋಂತಹ ಪ್ರದೇಶಕ್ಕೆ ಸಮಾಧಿಗುಪ್ತ ಋಷಿಗಳು ಭಿಕ್ಷಾಟನೆಗೆ ಅಂತ ಬಂದಿರ್ತಾರೆ. ಈಗ ಈ ಸುಧಾಮಕ ಏನು ಮಾಡ್ತಾನೆ, ಅವರನ್ನು ಬಹಳ ಭಯಭಕ್ತಿಯಿಂದ ನಿಲ್ಲಿಸಿ ತನಗೆ ಯಾವ ರೋಗ ಇದೆಯಲ್ವಾ, ಮುಖದ ರೋಗ, ತಲೆಯ ರೋಗ, ಆ ರೋಗ ಈ ಸಮಾಧಿಗುಪ್ತ ಋಷಿಗಳಿಗೂ ಇದೆ ಅಂತ ಗೊತ್ತಾಗುತ್ತಲ್ವ. ಗೊತ್ತಾಗಿದ ತಕ್ಷಣವೇ ಆತ ತನಗಾಗಿ ಮಾಡ್ಕೊಂಡಿರುವಂತಹ ಆ ಮದ್ದಿನ ಅನ್ನವನ್ನು ಈ ಋಷಿಗಳಿಗೆ ಊಟ ಮಾಡೋದಕ್ಕೆ ಅಂತ ಕೊಡ್ತಾನೆ. ಅವರು ಭಿಕ್ಷೆನ ಸ್ವೀಕಾರ ಮಾಡಿ ಈ ಸುಧಾಮಕನಿಗೆ ಆಶೀರ್ವಾದ ಮಾಡಿ ವಾಪಸ್ ಹೊರಟೋಗ್ತಾರೆ. ಈ ಋಷಿಗಳಿಗೆ 12 ವರ್ಷಗಳಿಂದ ತಲೆಯ ಮತ್ತು ಮುಖದ ರೋಗ ಇತ್ತಲ್ವ, ಅದೆಲ್ಲ ಈ ಮದ್ದಿನ ಅನ್ನವನ್ನು ತಿಂದಿದ ತಕ್ಷಣ ನಾಶ ಆಗುತ್ತಂತೆ. ಆಮೇಲೆ ಈ ಕಡೆ ಸುಧಾಮಕ ಇದುವರೆಗೂ ದಾನನೇ ಮಾಡಿರಲಿಲ್ಲ ಅಂಥವನು ಈಗ ದಾನವನ್ನು ಮಾಡಿದ್ದಾನೆ. ಈ ದಾನದ ಫಲದಿಂದ ಸ್ವಲ್ಪ ಪುಣ್ಯ ಪ್ರಾಪ್ತಿಯಾಗುತ್ತೆ. ಇದೇ ರೋಗದ ಜೊತೆಗೆ ಸತ್ತು ಮೂರನೇ ನರಕದಲ್ಲಿ 7,000 ಸಮಾನವಾದಂತಹ ಆಯುಷ್ಯವುಳ್ಳನಾಗಿ ನರಕ ಜೀವಿಯಾಗಿ ಹುಟ್ಟುತ್ತಾನೆ. ಯಾರು? ಸುಧಾಮಕ ಅನ್ನೋನು. ನರಕದಲ್ಲಿ ಕಣ್ಣು ಬಡಿಯೋಷ್ಟು ಹೊತ್ತಾದರೂ ಸುಖ ಇಲ್ಲದೆ ಹಲವು ಕಾಲ ದುಃಖವನ್ನು ಅನುಭವಿಸಿ ಬಂದು ಈಗ ದಂಡಕನಾಗಿ ಹುಟ್ಟಿದ್ದಾನೆ. ತನ್ನ ಹಿಂದಿನ ಜನ್ಮದಲ್ಲಿ ಪ್ರಾಣಿಗಳನ್ನು ಹಿಂಸೆ ಕೊಡ್ತಾ ಇದ್ದ, ಪ್ರಾಣಿಗಳಿಗೆ ದಂಡನೆ ಕೊಡ್ತಾ ಇದ್ದ ಅಲ್ವಾ, ಅದೇ ಅಭ್ಯಾಸವಾಗಿ ನಂದಿನಿ ಮಹಾದೇವಿಯ ಗರ್ಭದಲ್ಲಿದ್ದಾಗಲೇ ಆ ದಂಡನೆಯನ್ನು ವಿಧಿಸಿದ್ದರಿಂದ ದಂಡಕ ಅನ್ನೋ ಹೆಸರು ಪ್ರಾಪ್ತಿಯಾಗಿದೆ. ನೋಡಿ, ಈ ಥರ ದಂಡಕನ ಭವಾವಳಿಯನ್ನು ಅರ್ಧಚಕ್ರಿಯಾಗಿರುವಂಥ ವಿಷ್ಣುವಿಗೆ ಅರಿಷ್ಟನೇಮಿ ತೀರ್ಥಂಕರರು ಹೇಳ್ತಾ ಇದ್ದಾರೆ. ವಿಷ್ಣು ಹೋಗಿದ್ದಾನೆ ಅಂದರೆ ಅಲ್ಲಿ ದಂಡಕ ಕೂಡ ಹೋಗಿರ್ತಾನೆ. ಯಾಕಂದರೆ ವಿಷ್ಣುವಿಗೆ ಸೇನಾಪತಿಯಾಗಿದ್ದ ಅಲ್ವಾ, ಜೊತೆಗೆ ತಂಗಿಯ ಅಣ್ಣ. ಹಾಗಾಗಿ ದಂಡಕ ಈ ತೀರ್ಥಂಕರರು ಹೇಳಿರುವಂತಹ ಮಾತುಗಳನ್ನ ನಂಬ್ಕೊತಾನೆ, ನರಕಕ್ಕೆ ಹೆದರ್ಕೊಂತಾನೆ. ನಾನು ಮತ್ತೆ ಪಾಪಗಳನ್ನು ಮಾಡಿದ್ರೆ ನರಕಕ್ಕೆ ಹೋಗಬೇಕಾಗುತ್ತೆ ಅಂತ ಹೆದರ್ಕೊಂಡು ಅಲ್ಲೇ ಅದೇ ಋಷಿಗಳ ಹತ್ರ, ಅರಿಷ್ಟನೇಮಿ ಭಟರ ಹತ್ರ ತಪಸ್ಸನ್ನು ಕೈಗೊಂಡು ಎಲ್ಲ ಶಾಸ್ತ್ರಗಳನ್ನು ಕಲ್ತ್ಕೊಂಡು ಋಷಿಗಳೊಡನೆ ಗ್ರಾಮ, ನಗರ, ಖೇಡ, ಕರ್ವಡ, ಮಂಬಣ, ದ್ರೋಣಮುಖಗಳಲ್ಲಿ ಸಂಚಾರ ಮಾಡುತ್ತಾ ಭಿಕ್ಷೆಗೆ ಹೋದಾಗ ಅವನನ್ನು ಯಾರೂ ನಿಲ್ಲಿಸೋದೇ ಇಲ್ಲ. ಯಾರನ್ನ? ದಂಡಕನನ್ನು. ಈ ಋಷಿಗಳೇ ಒತ್ತಾಯಪೂರ್ವಕವಾಗಿ ಯಾರಿಗಾದ್ರೂ ಹೇಳಿ ಊಟಕ್ಕೆ ನಿಲ್ಲಿಸ್ಕೊಂಡ್ರೆ ಅವ್ರು ತಿಂದಿರೋಂಥ ಊಟ ವಾಂತಿಯಾಗ್ಬಿಡ್ತಿತ್ತಂತೆ. ಇವರೊಬ್ಬರಿಗೆ ಅಲ್ಲ, ಈ ಋಷಿಗಳ ಜೊತೆ ದಂಡಕನ ಜೊತೆ ಯಾರೆಲ್ಲ ಭಿಕ್ಷೆಗೆ ಹೋದ್ರಲ್ವಾ ಬೇರೆ ಶಿಷ್ಯ ಸಮೂಹ, ಅವ್ರಿಗೂ ಕೂಡ ಯಾರೂ ಭಿಕ್ಷೆಗೆ ನಿಲ್ಲಿಸ್ತಾ ಇರಲಿಲ್ಲ. ಯಾಕೆ ಯಾರು ಊಟಕ್ಕೆ ನಿಲ್ಲಿಸ್ತಾ ಇರಲಿಲ್ಲ ಅಂತ ಅಂದರೆ, ಈ ದಂಡಕ ರೋಗ ಪೀಡಿತನಾಗಿದ್ದ, ಹಾಗಾಗಿ ಆ ರೋಗ ನಮಗೂ ಬಂದ್ಬಿಡುತ್ತೆ ಅಂತ ಯಾರೂ ಆ ಪಟ್ಟಣದ ವಾಸಿಗಳು ಊಟಕ್ಕೆ ನಿಲ್ಲಿಸ್ತಾ ಇರಲಿಲ್ಲ.
ವಾತ, ಪಿತ್ತ, ಕಫ, ಕಾಸ, ಉಬ್ಬಸ, ಜ್ವರ, ಅರುಚಿ, ವಾಂತಿ, ಭೇದಿ, ಕಣ್ಣು ನೋವು, ಹೊಟ್ಟೆ ನೋವು, ಬೊಕ್ಕೆ, ಸಿಡಿತ, ಭಗಂಧರ, ಕುಷ್ಠ, ಕ್ಷಯ, ಗಂಡ ಇವೇ ಮೊದಲಾಗಿರುವಂತಹ ರೋಗಗಳು ಬಂದಿರುತ್ತೆ. ಅವನ ನಿಜವಾದಂಥ ರೂಪ ಯಾವುದು ಅಂತ ಗೊತ್ತೇ ಆಗೋದಿಲ್ಲ, ಆ ರೀತಿಯಲ್ಲಿ ಬದಲಾಗಿರ್ತಾನೆ. ಈ ರೋಗಗಳಿಂದ ಪೀಡಿತನಾಗಿರುವಂತಹ ದಂಡಕ ಮತ್ತದೇ ಋಷಿಗಳ ಸಮೀಪದಲ್ಲಿ ಸಂಚಾರ ಮಾಡ್ಕೊತ ಈಗ ದ್ವಾರಾವತಿಗೆ ಬರ್ತಾನೆ. ಋಷಿಗಳು ಬಂದಿರುವಂತಹ ಸುದ್ದಿ ಆ ಒಂದು ದ್ವಾರಾವತಿಯ ರಾಜನಿಗೆ ಗೊತ್ತಾಗುತ್ತೆ. ಈ ದ್ವಾರಾವತಿಯನ್ನು ಆಳ್ವಿಕೆ ಮಾಡ್ತಿರೋನು ಯಾರು? ದಂಡಕನ ತಂಗಿಯ ಗಂಡ ಆಗಿರುವಂತಹ ವಿಷ್ಣು. ಇವನು ಒಂದಿನ ಆ ಋಷಿಗಳಿಗೆ ನಮಸ್ಕಾರ ಮಾಡಬೇಕು ಅಂತ ಹೋದಾಗ, ಬಹಳ ಹಿಂದೆ ಇವ್ರ ಜೊತೆನೇ ಸನ್ಯಾಸವನ್ನು ಕೈಗೊಂಡು ದಂಡಕ ಹೋಗಿದ್ರು ಅಲ್ವಾ, ಅವರನ್ನು ಕಾಣಬೇಕು ಅಂತ ಈ ಅರಿಷ್ಟನೇಮಿ ತೀರ್ಥಂಕರಿಗೆ ನಮಸ್ಕಾರವನ್ನು ಮಾಡಿ ಈ ಶಿಷ್ಯ ಸಮೂಹದಲ್ಲಿ ದಂಡಕ ಋಷಿ ಯಾರು ಅಂತ ಕೇಳ್ತಾರೆ. ಆಗ ತೀರ್ಥಂಕರರು ದಂಡಕ ಋಷಿಯ ಕಡೆ ಕೈ ಮಾಡಿ ತೋರಿಸಿದಾಗ ವಿಷ್ಣು ಅವರಿಗೆ ನಮಸ್ಕಾರವನ್ನು ಮಾಡಿ ದಿಟ್ಟಿಸಿ ನೋಡ್ತಾರೆ. ಅವರಲ್ಲಿರುವಂತಹ ರೋಗ ತುಂಬ ಪ್ರಬಲವಾಗಿರುತ್ತೆ ಅಂತ ಗೊತ್ತಾಗುತ್ತೆ. ತಕ್ಷಣವೇ ಆ ರೋಗಕ್ಕೆ ಉಪಚಾರ ಮಾಡಬೇಕು ಅಂತ, ಚಿಕಿತ್ಸೆಯನ್ನು ಕೊಡಬೇಕು ಅಂತ ಅತ್ಯಂತ ಉತ್ಸುಕನಾಗಿ ಆಸಕ್ತಿಯುಳ್ಳವನಾಗಿ ಋಷಿಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಈ ಥರ ಹೇಳ್ತಾನೆ. ಪೂಜ್ಯರೇ, ನಿಮ್ಮಲ್ಲಿ ಒಂದನ್ನು ಬೇಡುತ್ತಿದ್ದೇನೆ. ದಂಡಕ ಋಷಿಯು ಈ ಮಳೆಗಾಲದಲ್ಲಿ ನನ್ನ ಮನೆಯ ದೇವರ ಕೋಣೆಯಲ್ಲಿದ್ದು ನನ್ನ ರಾಣಿವಾಸದ ಮನೆಗಳಲ್ಲಿ ಭಿಕ್ಷಾದಿಗಳನ್ನು ಮಾಡಿಕೊಂಡು ಇರುವುದನ್ನು ಕರುಣಿಸಬೇಕು ಅಂತ ಕೇಳ್ಕೊತಾರೆ. ಇದಕ್ಕೆ ಆ ದಂಡಕ ಋಷಿನೂ ಕೂಡ ಒಪ್ಕೊಂಡು ಇವರ ಅರಮನೆಗೆ ಬರ್ತಾರೆ. ಅರಮನೆಯಲ್ಲಿರುವಂತಹ ವಿಷ್ಣುವಿನ ದೇಗುಲದಲ್ಲಿ ಯೋಗಸ್ಥರಾಗಿ ದಂಡಕ ಇರ್ತಾರೆ. ವಿಷ್ಣು ತನ್ನ ಪ್ರಧಾನ ವೈದ್ಯನಾಗಿರುವಂತಹ ಜಯನನ್ನು ಕರೆದ್ಬಿಟ್ಟು, ನಮ್ಮ ದಂಡಕ ಋಷಿಯ ರೋಗವನ್ನು ನಿನಗೆ ಹೇಗೆ ಸಾಧ್ಯವೋ ಹಾಗೆ ಪರಿಹಾರವನ್ನು ಮಾಡು ಜಯ ಅಂತ ಹೇಳ್ತಾರೆ. ಅವರು ಕೂಡ ಹಾಗೆ ಮಾಡ್ತೀನಿ ಪ್ರಭು ಅಂತ ಒಪ್ಕೊಂಡು ದಿವ್ಯವಾದ ಔಷಧಿಗಳನ್ನು ಹಿಟ್ಟಿನಲ್ಲಿ ಮಾಡಿ ಉಂಡೆಗಳನ್ನು 1000 ಮಂದಿ ರಾಣಿಯರ ಮನೆಗಳಲ್ಲಿ ಪ್ರಯೋಗ ಮಾಡ್ತಾನೆ. ದಂಡಕ ಋಷಿಗೆ ಔಷಧಿಯನ್ನು ಆ ಹಿಟ್ಟಿನಲ್ಲಿ ಇಟ್ಟಿರ್ತಾನಲ್ವ, ಆ ರಾಣಿ ವಾಸಕ್ಕೆ ಭಿಕ್ಷೆಗೆ ಹೋದಾಗ ಅವರೆಲ್ಲರೂ ಇದೇ ಉಂಡೆಯನ್ನು ದಾನವಾಗಿ ಕೊಡ್ತಾರೆ. ಇದಿಷ್ಟೇ ಅಲ್ಲ, ಈ ದಂಡಕ ಋಷಿಗೆ ಬೇಗನೆ ಗುಣ ಆಗಲಿ ಅಂತ ಪಟ್ಟಣದಲ್ಲೆಲ್ಲ ಉಂಡೆಯ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮಳೆಗಾಲದ 4 ತಿಂಗಳಲ್ಲಿಯೂ ಔಷಧಿಯನ್ನು ಕೊಟ್ಟು ಈ ದಂಡಕನ ರೋಗವನ್ನು ವಾಸಿ ಮಾಡೋದಕ್ಕೆ ಅತ್ಯಂತ ಉತ್ಸುಕನಾಗಿರುವಂತಹ ವಿಷ್ಣುವಿಗೆ ತೀರ್ಥಂಕರ ಅನ್ನೋ ಹೆಸರು ಬರುತ್ತೆ. ನಂತರದಲ್ಲಿ ಈ ದಂಡಕ ಋಷಿ ಔಷಧಿ ತಿಂದಿದ್ದಾನಲ್ವ, ಅವನ ಶರೀರದ ಚರ್ಮ ಹಾವಿನ ಪೊರೆ ರೀತಿ ಸುರಿದು ಹೋಗಿ ಹೊಸ ಚರ್ಮದಿಂದ ರೋಗವಿಲ್ಲದ ಶರೀರದವನಾಗಿ ದೇಹ ಕಾಂತಿಯುತವಾಗಿ ಹೊಳಿತಾ ಇರುತ್ತೆ. ಈ ವಿಷಯ ರಾಜನು ಗೊತ್ತಾಗುತ್ತೆ. ರಾಜ ತುಂಬು ಮನಸ್ಸಿನಿಂದ ಬರ್ತಾನೆ, ಅವನಿಗೆ ರೋಗ ವಾಸಿ ಆಗಿದೆಯಾ ಇಲ್ವಾ ನೋಡೋಣ ಅಂತ. ಈಗ ದಂಡಕ ತುಂಬ ಕಾಂತಿಯುತವಾಗಿ ಹೊಳಿತಾ ಇರ್ತಾನಲ್ವಾ, ವಿಷ್ಣು ಅದನ್ನು ನೋಡಿ ಇವನಿಗೆ ರೋಗ ಪರಿಹಾರ ಆಗಿದೆ ಅಂತ ತುಂಬಾ ಖುಷಿ ಪಟ್ಕೊಂಡು ತುಂಬು ಮನಸ್ಸಿನಿಂದ ಋಷಿಗಳ ಬಳಿಯಲ್ಲೇ ಇದ್ದಂತಹ ಆ ಜಯ ಅನ್ನೋ ವೈದ್ಯನನ್ನು ಹಾಡಿ ಹೊಗಳ್ತಾನೆ. ರಾಜನ ಹೊಗಳಿಕೆ ಕೇಳಿ ಜಯನಿಗೆ ತುಂಬಾ ಖುಷಿಯಾಗುತ್ತೆ. ಆದರೆ ಈ ರಾಜ ನನ್ನನ್ನು ಇಷ್ಟೊಂದು ಹೊಗಳುತ್ತಾ ಇದ್ದಾನೆ, ಉಪಚಾರ ಮಾಡಿಸ್ಕೊಂಡಿರುವಂಥ ಈ ಋಷಿ ಯಾಕೆ ಸುಮ್ಮನೆ ಇದ್ದಾರೆ, ಯಾಕೆ ಒಂದು ಮಾತು ಆಡ್ತಿಲ್ವಲ್ಲ, ಏನು ಹೇಳ್ತಾ ಇಲ್ವಲ್ಲ?
ನನಗೆ ಹೊಗಳಿಕೆಯನ್ನು ಕೊಡ್ತಾ ಇಲ್ವಲ್ಲ ಅಂತ ತನ್ನ ಮನಸ್ಸಲ್ಲಿ ತುಂಬ ಕೋಪವನ್ನು ತುಂಬ್ಕೊತಾನೆ. ಯಾರ ಮೇಲೆ? ದಂಡಕನ ಮೇಲೆ. ಈ ಅಸಮಾಧಾನ ಜೈನ್ ಮನಸ್ಸಲ್ಲಿ ಹಾಗೆ ಉಳ್ಕೊಂಡ್ಬಿಡುತ್ತೆ. ಆರ್ತ ಧ್ಯಾನದಿಂದ ಕೆಲವೇ ದಿನಗಳಲ್ಲಿ ಆತ ಸತ್ತೋಗಿ ವಿಂಧ್ಯೆಯ ಕಾಡಿನ ನಡುವೆ ಇರುವಂತಹ ನರ್ಮದಾ ನದಿಯ ತೀರದಲ್ಲಿ ಕೋತಿಯಾಗಿ ಹುಟ್ಟುತ್ತಾನೆ. ಯಾರು? ವೈದ್ಯ ಜಯ ಅನ್ನೋನು ಕೋತಿಯಾಗಿ ಹುಟ್ಟಿದ್ದಾನೆ. ಇತ್ತ ಈ ದಂಡಕ ಋಷಿಗಳಿದ್ರಲ್ವ, ಅವರು ತಮ್ಮ ಎದುರುಗಡನೆ ಈ ವಿಷ್ಣು ಮಹಾರಾಜ ಜೈನನ ಹೊಗಳಿದಾನೆ, ಅದು ಅಲ್ಲದೆ ಈ ಅರಸನ ಅಪ್ಪಣೆಯ ಮೇರೆಗೆ ಆ ವೈದ್ಯ ನಮ್ಮನ್ನು ಸದಾಕಾಲ ಉಪಚಾರ ಮಾಡಿ ನಮ್ಮ ರೋಗವನ್ನು ವಾಸಿ ಮಾಡಿದ್ರು, ತಾನು ಮತ್ತೊಬ್ಬರ ಸಹಾಯದಿಂದ ಗುಣಮುಖನಾಗಿದ್ದೀನಿ ಅಂತ ಅದನ್ನೇ ಪದೇ ಪದೇ ಯೋಚನೆ ಮಾಡ್ತಾ ತಮ್ಮನ್ನು ತಾವೇ ನಿಂದಿಸ್ಕೊತಾರೆ. ಇದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು ಅಂತ ಅಂದ್ಬಿಟ್ಟು ನಿಷ್ಕ್ರೀಡಿತ ವ್ರತವನ್ನು ಆಚರಣೆ ಮಾಡಿ ಸಂಚಾರ ಮಾಡುತ್ತಾ ನರ್ಮದಾ ನದಿ ತೀರಕ್ಕೆ ಬರ್ತಾರೆ. ಇಲ್ಲಿ ಯಾರಿದ್ರು ಹೇಳಿ? ಹಿಂದಿನ ಜನ್ಮದಲ್ಲಿ ಇವರ ರೋಗವನ್ನು ವಾಸಿ ಮಾಡಿರುವಂತಹ ಜಯ ಈ ಜನ್ಮದಲ್ಲಿ ಕೋತಿಯಾಗಿದ್ದಾನೆ. ಈ ಜಾಗಕ್ಕೆ ಇವಾಗ ದಂಡಕ ಋಷಿಗಳು ಬಂದಿದ್ದಾರೆ. ನರ್ಮದಾ ನದಿ ತೀರದ ಕೆಳಗೆ ಒಂದು ಮಾವಿನ ಮರ ಇರುತ್ತೆ. ಆ ಮಾವಿನ ಮರದ ಕೆಳಗೆ ದಂಡಕ ಋಷಿಗಳು ಶಾಸ್ತ್ರವನ್ನು ಪಠನ ಮಾಡ್ತಾ ಕುತ್ಕೊಂಡಿರ್ತಾರೆ. ಇದನ್ನ ಆ ಕೋತಿ ನೋಡ್ಬಿಡುತ್ತೆ. ಕೋತಿಗೆ ತಕ್ಷಣ ತನ್ನ ಹಿಂದಿನ ಜನ್ಮದ ಸ್ಮರಣೆ ಉಂಟಾಗಿ ಹಿಂದಿನ ಜನ್ಮದ ಕೋಪವೇ ಕಾರಣವಾಗಿ ದ್ವೇಷ ಹೆಚ್ಚಾಗಿ ಶಕ್ಯಾಯುಧಕ್ಕೆ ಸಮನಾಗಿರುವಂತಹ ಮಾವಿನ ಕೊಂಬೆಯನ್ನು ದಂಡಕ ಋಷಿಯ ತೊಡೆ ಸೀಳು ಹೋಗುವಂಥ ರೀತಿಯಲ್ಲಿ ಬೀಸ್ತದೆ. ಈ ಹೊಡೆತ ಮುನಿಗಳಿಗೆ ತುಂಬಾ ಘಾಸಿಯನ್ನು ಉಂಟು ಮಾಡುತ್ತೆ. ಆದರೂ ಕೂಡ ಆ ಮುನಿ ಆ ತಕ್ಷಣದಲ್ಲೇ ತನ್ನ ದೇಹಾಭಿಮಾನವನ್ನು ತ್ಯಜಿಸಿ ಸಮತ್ವದ ಭಾವನೆಯಿಂದ ಇರ್ತಾರೆ. ಅಂದರೆ ಈ ದೇಹಕ್ಕೂ ನನಗೂ ಸಂಬಂಧನೇ ಇಲ್ಲ, ಆತ್ಮನೇ ಬೇರೆ ದೇಹನೇ ಬೇರೆ ಅನ್ನೋ ರೀತಿಯಲ್ಲಿ ಇರ್ತಾರೆ. ಇದನ್ನು ಆ ಕೋಡಗ ಅಥವಾ ಕೋತಿ ನೋಡುತ್ತೆ. ಇದೇನಿದು, ನಾನು ಇಷ್ಟೊಂದು ನೋವನ್ನು ಉಂಟು ಮಾಡಿದ್ರು ಕೂಡ ಈ ಋಷಿಗಳು ಅಲ್ಗಾಡ್ತಾನೆ ಇಲ್ವಲ್ಲ, ಈ ದೇಹಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರಲ್ಲ. ಈ ಋಷಿಗೆ ಅವರ ಶರೀರದ ಮೇಲೆ ಯಾವುದೇ ಆಸಕ್ತಿ ಇಲ್ಲ, ದೇಹಾಭಿಮಾನ ಅಂತೂ ಇಲ್ವೇ ಇಲ್ಲ. ಋಷಿಗಳಿಗೆ ತಮ್ಮ ಶರೀರದ ಪ್ರಯೋಜನವೇ ಇಲ್ಲ ಅಂತ ಅಂದಮೇಲೆ ಈ ದೇಹವನ್ನು ನಾನೇನು ಮಾಡಲಿ, ಇಲ್ಲ, ಈ ಥರ ಮಾಡೋದು ಸರಿಯಲ್ಲ ಅಂತ ಆ ಕೋತಿ ತುಂಬ ಗಾಢವಾಗಿ ಯೋಚಿಸಿ ಅದಕ್ಕೆ ಪಶ್ಚಾತ್ತಾಪ ಉಂಟಾಗ್ಬಿಡುತ್ತೆ. ಛೇ, ನಾನು ಎಂಥ ಕೆಲಸ ಮಾಡಿದೆ, ಇವರು ಋಷಿಗಳಾಗಿದ್ದಾರಲ್ವ, ಇವ್ರ ದೇಹವನ್ನು ತ್ಯಜಿಸಿದಾರಲ್ವ, ನಾನು ಈ ಥರ ಮಾಡಬಾರ್ದಾಗಿತ್ತು ಅಂತ ತುಂಬಾ ಪಶ್ಚಾತ್ತಾಪ ಪಟ್ಕೊಳ್ಳುತ್ತೆ. ಇದೇ ಪಶ್ಚಾತ್ತಾಪದಿಂದ ಆ ಕೋತಿ ತನ್ನ ಕಪಿಗಳ ಸಮೂಹವನ್ನು ಕೂಡ್ಕೊಂಡು ಆ ಋಷಿಗಳ ಕಾಲಿಗೆ ನಾಟಿರುವಂತಹ ಕೊಂಬೆಯನ್ನು ಕಿತ್ತೆಸೆದು ಮದ್ದು ಕೂಡ ತಂದಿರುತ್ತಲ್ವ ಔಷಧಿ, ಅದನ್ನು ಆ ಕಾಲಿಗೆ ಹಾಕಿ ಯತೀಶ್ವರನ ಪಾದಕ್ಕೆ ನಮಸ್ಕಾರವನ್ನು ಮಾಡುತ್ತೆ. ಕೋತಿಯ ಈ ಬಗೆಯ ಸನ್ನಡತೆಯನ್ನು ಮೆಚ್ಕೊಂಡಂತಹ ದಂಡಕ ಮುನಿ, ಇದು ಭವ್ಯ ಜೀವಿ, ಇದು ಮೋಕ್ಷಕ್ಕೆ ಹೋಗುವಂತಹ ಜೀವಿಯಾಗಿದೆ ಅಂತ ಅಂದ್ಕೊಂಡು ಆ ಕೋತಿಗೆ ಧರ್ಮವನ್ನು ತಿಳಿಸಿ ಜೈನ ಧರ್ಮದ ವ್ರತವನ್ನು ಕೊಡ್ತಾರೆ. ಅದನ್ನ ಈ ಕೋತಿ ಬಹಳ ವಿನಮ್ರದಿಂದ ಸ್ವೀಕರಿಸಿ ಧರ್ಮದಲ್ಲಿ ಸೇರಿ ತಾನು ಹಿಂದೆ ಮಾಡಿರುವಂತಹ ಪಾಪಕೃತ್ಯಗಳಿಗೆ ತನ್ನನ್ನು ತಾನು ನಿಂದಿಸ್ಕೊಳ್ತಾ ವ್ರತ ಉಪವಾಸಗಳಿಂದ ದೇಹವನ್ನು ದಂಡಿಸ್ತಾ ಕಾಲ ಕಳೀತಾ ಇರುತ್ತೆ. ಒಂದಿನ ಈ ಕೋತಿಯ ಜನ್ಮದಲ್ಲಿ ಜಿಗುಪ್ಸೆ ಉಂಟಾಗಿ ಬೆಟ್ಟದ ಮೇಲಿಂದ ಹಾರ್ಬಿಡುತ್ತೆ ಕೋತಿ.
ಇದೇ ಬೆಟ್ಟದ ಕೆಳಗಡೆ ದಂಡಕ ಋಷಿಗಳು ತಪಸ್ಸನ್ನು ಮಾಡ್ತಾ ಇದ್ರಲ್ವಾ, ಈ ಕೋತಿಯ ಶರೀರ ಹೋಗಿ ದಂಡಕ ಋಷಿಯ ಮುಂದ್ಗಡೆ ಬೀಳುತ್ತೆ. ಇನ್ನೂ ಒಂದು ಸ್ವಲ್ಪ ಜೀವ ಇರುತ್ತೆ, ಇನ್ನೇನು ಹೋಗಬೇಕು. ಅಷ್ಟರಲ್ಲಿ ಋಷಿಗಳು ಆ ಕೋತಿಗೆ ಸನ್ಯಾಸದೊಂದಿಗೆ ಪಂಚ ನಮಸ್ಕಾರಗಳನ್ನು ಉಪದೇಶ ಮಾಡ್ತಾರೆ. ಉಪದೇಶ ಆದಮೇಲೆ ಕೋತಿ ಸತ್ತೋಗುತ್ತೆ. ನೋಡಿ, ಇಲ್ಲಿ ಕೋತಿಯ ಆತ್ಮ ಇತ್ತಲ್ವಾ, ಆ ಜೀವ ಸನತ್ಕುಮಾರ ಅನ್ನೋ ಸ್ವರ್ಗದಲ್ಲಿ 2 ಸಾಗರವನ್ನು ಹೋಲುವ ಆಯುಷ್ಯವಿರತಕ್ಕ ಸಾಮನಿಕ ದೇವನಾಗಿ ಹುಟ್ಟುತ್ತೆ. ಈ ಸಾಮನಿಕ ದೇವನಿಗೆ ತನ್ನ ಅವಧಿ ಜ್ಞಾನದಿಂದ ತನ್ನ ಹಿಂದಿನ ಜನ್ಮದ ಎಲ್ಲ ಭವಾವಳಿಗಳು ನೆನಪಾಗುತ್ತೆ. ನಾನಿವತ್ತು ಸ್ವರ್ಗಲೋಕಕ್ಕೆ ಬಂದಿರೋದಕ್ಕೆ ಈ ದಂಡಕ ಋಷಿನೇ ಕಾರಣ ಅಂತ ಅಂದ್ಕೊಂಡು ಬಹಳ ವೈಭವದಿಂದ ಪತಾಕೆ, ಕಿರೀಟ, ಶ್ವೇತಛತ್ರಾದಿಗಳಿಂದ ರತ್ನಮಯವಾದಂತಹ ವಾನರ ಚಿಹ್ನೆಯಲ್ಲಿ ಮುನಿಶ್ರೇಷ್ಠನನ್ನು ಪೂಜಿಸಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರಿಗೆ ನಮಸ್ಕಾರವನ್ನು ಮಾಡಿ ಹೀಗೆ ಹೇಳ್ತಾರೆ: ಋಷಿವರ್ಯರೇ, ಈ ದೇವತ್ವವು ವೈಭವವೆಲ್ಲ ಪ್ರಾಣಿ ಜಾತಿಯವನಾದ ನನಗೆ ನೀವು ದಯಪಾಲಿಸಿದ್ದು, ನೀವು ಕೊಟ್ಟಿರಿ ಅಂತ ತನ್ನ ಹಿಂದಿನ ಜನ್ಮದ ಸಂಬಂಧವನ್ನೆಲ್ಲ ಹೇಳಿ, ಹಾಗೆ ಅಲ್ಲಿ ಸತ್ತಿರುವಂತಹ ಆ ಕೋತಿಯ ಶರೀರವನ್ನು ಪೂಜೆ ಮಾಡಿ, ಯಾಕಂದರೆ ಇದು ಅವ್ರದ್ದೇ ಶರೀರ ಅಲ್ವಾ, ಹಾಗಾಗಿ ತನ್ನ ಶರೀರವನ್ನೇ ಪೂಜಿಸಿ ವಾಪಸ್ ಸ್ವರ್ಗಲೋಕಕ್ಕೆ ಹೋಗ್ತಾರೆ. ಇಲ್ಲಿಂದ ಆಚೆಗೆ ಆ ಸ್ಥಳ, ಅಲ್ಲಿ ಏನು ಆ ಕೋತಿ ಸತ್ತಿತ್ತಲ್ವ ಆ ಸ್ಥಳ ಅಮರೇಶ್ವರ ಅನ್ನೋ ತೀರ್ಥ ಆಗ್ತೈತೆ. ಇದಾದಮೇಲೆ ದಂಡಕ ಋಷಿಗಳು ಮತ್ತೆ ಗ್ರಾಮ, ನಗರ, ಕೇಡ, ಕರ್ವಡ, ದ್ರೋಣಮುಖಗಳಲ್ಲಿ ಸಂಚಾರ ಮಾಡ್ಕೊತ ಉತ್ತರ ಮಧುರೆಗೆ ಹೋಗಿ ಅಲ್ಲಿ ಸೂರ್ಯನ ಬಿಸಿಲಿನಲ್ಲಿ ಪ್ರತಿಮಾ ಯೋಗದಲ್ಲಿ ನಿಂತ್ಕೊಂತಾರೆ. ನೋಡಿ, ಇವ್ರು ನಿಂತ್ಕೊಂಡಿರುವಂತಹ ಆ ಉತ್ತರ ಮಧುರೆ ಪಟ್ಟಣವನ್ನು ಆಳ್ವಿಕೆ ಮಾಡೋನು ಯಮುನಾವಂಕ ಅನ್ನೋ ಒಬ್ಬ ರಾಜ. ಅವನು ಈ ಹಿಂದೆ ದಂಡಕ ಸೇನಾಧಿಪತಿಯಾಗಿದ್ದಾಗ ತುಂಬ ಬಾರಿ ದಂಡಕನಿಂದ ನಿಂದನೆಗೆ, ದಂಡನೆಗೆ ಒಳಗಾಗಿರ್ತಾನೆ. ದಂಡಕನ ಹೆಸರು ಕೇಳಿದ್ರೆ ಸಾಕು, ಯಮುನಾವಂಕನ ಮನಸ್ಸಲ್ಲಿ ಒಂದು ರೀತಿ ಭಯ ಉಂಟಾಗ್ತಾ ಇತ್ತು. ಈಗಲೂ ಕೂಡ ಹಾಗೆ ಆಗುತ್ತೆ. ತನ್ನ ಪಟ್ಟಣಕ್ಕೆ ದಂಡಕ ಬಂದಿದ್ದಾನೆ ಅನ್ನೋ ಸುದ್ದಿಯನ್ನು ಕೇಳಿ ಈತ ನನಗೆ ಅದು ಯಾವ ಶಿಕ್ಷೆ ಕೊಡೋಕೆ ಬಂದಿದ್ದಾನೋ ಅಂತ ತುಂಬಾ ಹೆದರ್ಕೊಂಡು ಗಾಬರಿಯಿಂದ ಕುದುರೆಯನ್ನು ಏರಿ ತನ್ನ ರಾಜ್ಯವನ್ನು ಬಿಟ್ಟು ಹೋಗೋದಕ್ಕೆ ಓಡ್ತಾ ಇರ್ತಾನೆ. ಆದರೆ ದಂಡಕನ ವಿಷಯ ಈತನ ಮಂತ್ರಿಗೆ ಗೊತ್ತಿರುತ್ತೆ. ಅವನು ಒಬ್ಬ ಸೇನಾಧಿಪತಿಯಾಗಿ ಬಂದಿಲ್ಲ, ಬದಲಾಗಿ ತಪಸ್ವಿಯಾಗಿ ಬಂದಿದ್ದಾನೆ ದಂಡಕ ಅಂತ ಗೊತ್ತು ಮಾಡ್ಕೊಂಡಿರ್ತಾನಲ್ವ. ಹಾಗಾಗಿ ರಾಜನ ಹಿಂದೆನೇ ಹೋಗಿ, ಮಹಾಪ್ರಭು ನಿಂತ್ಕೊಳ್ಳಿ, ಎಲ್ಲೂ ಓಡಬೇಡಿ, ದಂಡಕನು ಈಗ ತಪಸ್ವಿಯಾಗಿ ಬಂದಿದ್ದಾನಷ್ಟೇ ಅಂತ ಹೇಳ್ತಾರೆ. ಯಮುನಾವಂಕಂಗೆ ಈ ಮಾತು ಕೇಳಿ ಸ್ವಲ್ಪ ಸಮಾಧಾನ ಆಗುತ್ತೆ. ಆದರೆ ಅಷ್ಟೇ ಕೋಪನೂ ಇರುತ್ತೆ. ಬಹಳ ಹಿಂದೆ ತನಗೆ ಎಷ್ಟು ದಂಡನೆ ಕೊಟ್ಟಿದ್ದಾನೆ, ಎಷ್ಟು ನನಗೆ ನೋವನ್ನು ಮಾಡಿದ್ದಾನೆ, ಘಾಸಿಗೊಳಿಸಿದ್ದಾನೆ, ಆ ಚಿತ್ರಹಿಂಸೆಗಳಿಗೆ ಪ್ರತಿಯಾಗಿ ನಾನೇನಾದರೂ ಮಾಡಬೇಕು, ನನ್ನ ಕೋಪ ತೀರಿಸ್ಕೊಬೇಕು ಅಂತ ಚೆನ್ನಾಗಿ ಕಾಯಿಸಿ ಕೆಂಪಾಗಿರುವಂತಹ ಹರಿತವಾದಂತಹ ಚೂಪಾದ ಬಾಣಗಳ ಸಮೂಹವನ್ನು ಕೂಡ್ಕೊಂಡು ಬಂದು ಆ ಮುನಿಗೆ ಹೊಡಿತಾರೆ. ನೋಡಿ, ಚೂಪಾಗಿರುವಂತಹ ಅದರಲ್ಲೂ ಕೆಂಪಾಗಿ ಕಾಯಿಸಿರುವಂತಹ ಒಂದೇ ಒಂದು ಬಾಣದಿಂದ ತಿವಿದ್ರೇನೆ ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಅನೇಕ ಬಾಣಗಳಿಂದ ಇವನಿಗೆ ತಿವಿತಾ ಇದ್ರೂ ಕೂಡ ಅವನು ಆ ನೋವುಗಳನ್ನು ಸಹಿಸ್ಕೊಂಡು ಸಮತ್ವದ ಭಾವನೆಯನ್ನು ಭಾವಿಸಿ ನಾಲ್ಕು ವಿಧವಾಗಿರುವಂಥ ಆಹಾರಕ್ಕೂ ಶರೀರಕ್ಕೂ ಜೀವ ಇರೋವರೆಗೂ ನಿವೃತ್ತಿಯನ್ನು ಮಾಡಿ ಶುಕ್ಲ ಧ್ಯಾನಗಳನ್ನು ಧ್ಯಾನಿಸಿ ಕರ್ಮವನ್ನು ನಾಶ ಮಾಡಿ ಮೋಕ್ಷಕ್ಕೆ ಹೋಗ್ತಾರೆ. ಯಾರು? ದಂಡಕ ಋಷಿಗಳು. ಇತ್ತ ಈ ದಂಡಕ ಋಷಿಗಳು ಮೋಕ್ಷಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಸುದ್ದಿಯನ್ನು ಕೇಳಿದಂತಹ ಭುವನವಾಸಿಗಳು, ವ್ಯಂತರ, ಜ್ಯೋತಿಷ್ಕ, ವೈಮಾನಿಕ ಅನ್ನೋ ನಾಲ್ಕು ವಿಧದ ದೇವತೆಗಳ ಸಮೂಹಕ್ಕೆ ಸೇರಿದವರೆಲ್ಲ ತಮ್ಮ ತಮ್ಮ ಜ್ಞಾನಗಳಿಂದ ಈ ವಿಷಯವನ್ನು ತಿಳ್ಕೊಂಡು ಚಿತ್ರಪಟವನ್ನು ಕೆದರಿದ ಹಾಗೆ ಆಕಾಶವನ್ನೆಲ್ಲ ವ್ಯಾಪಿಸ್ಕೊಂಡು ಆಕಾಶದಲ್ಲೆಲ್ಲ ಜಮಾಯಿಸಿ ಸೇರಿಕೊಂಡು ಹಲವು ರೀತಿಯ ವಾಹನಗಳ ಮೇಲೆ ಕುಳಿತವರಾಗಿ ಹೊಳೆಯುವ ರತ್ನಮಯವಾದ ಕಿರೀಟಗಳ ಮೇಲೆ ಇಟ್ಟ ಕೈಯುಳ್ಳವರಾಗಿ ನಮಸ್ಕರಿಸುತ್ತಾ ಇಂದ್ರನೇ ಮುಂತಾದ ದೇವತೆಗಳು ಜಯ ಜಯ ಎಂಬ ಶಬ್ದಗಳಿಂದ ಮುನಿಶ್ರೇಷ್ಠನ ಗುಣಗಳನ್ನು ಆಚರಣೆಗಳನ್ನು ಹೊಗಳ್ತಾ ಬರ್ತಾ ಇರ್ತಾರೆ. ಇದೆಲ್ಲ ನಡೀತಾ ಇರೋದು ಆಕಾಶ ಮಾರ್ಗದಲ್ಲಿ. ಇಲ್ಲಿ ಕೆಳಗಡೆ ಈ ಮುನಿಶ್ರೇಷ್ಠನನ್ನ ತಿವಿತಾ ಇದ್ನಲ್ವಾ ಯಮುನಾವಂಕ, ಅವನಿನ್ನೂ ಅಲ್ಲೇ ಇದ್ದ. ಈ ಯಮುನಾವಂಕ ಈ ದೃಶ್ಯವನ್ನು ನೋಡಿ ತುಂಬ ಹೆದರ್ಕೊಂತಾನೆ. ಜೊತೆಗೆ ನಾನು ಎಂತಹ ಪಾಪಕರ್ಮ ಮಾಡಿಬಿಟ್ಟೆ ಅಂತ ಅಂದ್ಬಿಟ್ಟು ತನ್ನ ಕರ್ಮಗಳು ನಾಶ ಆಗಲಿ ಅನ್ನೋ ಕಾರಣಕ್ಕೆ ತಪಸ್ಸನ್ನು ಸ್ವೀಕಾರ ಮಾಡ್ಕೊತಾನೆ. ಆದರೆ ಇಲ್ಲಿ ತಪಸ್ಸನ್ನು ಸ್ವೀಕಾರ ಮಾಡಿದ್ರೂ ಕೂಡ ಇವನು ಋಷಿಯನ್ನು ಕೊಂದ ಅಲ್ವಾ, ಆ ಪಾಪಕ್ಕೆ ತಕ್ಕ ಫಲವಾಗಿ ಈತನಿಗೆ ಅನೇಕ ಮಹಾವ್ಯಾಧಿಗಳು ಉಂಟಾಗ್ತವೆ. ಗೊತ್ತಾಗುತ್ತೆ ಇವನಿಗೆ ನಾನು ಎಂತಹ ಮಹಾ ಪಾಪ ಮಾಡಿದ್ದೀನಿ ಅಂತ. ಆ ಪಾಪಕ್ಕೆ ತಕ್ಕುದಾದಂತಹ ಪ್ರಾಯಶ್ಚಿತ್ತವನ್ನು ಮಾಡ್ಕೊಬೇಕು ಅಂತ ಹಲವು ಕಾಲದವರೆಗೆ ಅತ್ಯಂತ ಕಠಿಣವಾಗಿರುವಂತಹ ಶ್ರೇಷ್ಠವೂ ಆಗಿರುವಂಥ ತಪಸ್ಸನ್ನು ಆಚರಣೆ ಮಾಡುತ್ತಾ ಅದೇ ಮಹಾವ್ಯಾಧಿಗಳನ್ನು ರೋಗಗಳನ್ನು ಹೊತ್ಕೊಂಡು ಗ್ರಾಮ ನಗರ ಕೇಡ ಕರ್ವಡ ದ್ರೋಣಮುಖಗಳಲ್ಲಿ ಸಂಚಾರ ಮಾಡ್ತಾ ಊರೂರು ಅಲಿತಾ ಬರ್ತಾ ಇರ್ತಾನೆ. ಈ ಸಂಚಾರ ಕೊನೆಯದಾಗಿ ಸಂಜಾತ ಅನ್ನೋ ಬೆಟ್ಟದ ಹತ್ರ ಬರುತ್ತೆ. ಆ ಬೆಟ್ಟವನ್ನು ಸೇರಿ ಅಲ್ಲಿಯೇ ರಾತ್ರಿ ಪ್ರತಿಮಾ ಯೋಗದಲ್ಲಿ ನಿಂತ್ಕೊತಾರೆ. ಯಾರು? ಯಮುನಾವಂಕ ಅನ್ನೋ ಋಷಿಗಳು ಸಂಜಾತನ ಬೆಟ್ಟವನ್ನು ಏರಿ ಪ್ರತಿಮಾ ಯೋಗದಲ್ಲಿ ರಾತ್ರಿ ವೇಳೆಯಲ್ಲಿ ನಿಂತ್ಕೊಂಡಿದ್ದಾರೆ. ನೋಡಿ, ಇದೇ ವೇಳೆಗೆ ಬೆಟ್ಟ ಅಂತಂದರೆ ಅಲ್ಲಿ ಗಿಡ ಮರಗಳು ಯಥೇಚ್ಛವಾಗಿರುತ್ತೆ ಅಲ್ವಾ, ಕಾಡು ಒಂದು ರೀತಿ, ಅಲ್ಲಿ ಕಾಡ್ಗಿಚ್ಚು ಉಂಟಾಗ್ಬಿಡುತ್ತೆ. ಈ ಬೆಂಕಿಯ ಕೆನ್ನಾಲಿಗೆ ಆ ಬೆಟ್ಟವನ್ನೆಲ್ಲ ಆವರಿಸಿ ಸಜೀವವಾಗಿ ಈ ಯಮುನಾವಂಕನನ್ನು ಸಹ ಸುಡ್ತಾ ಇರುತ್ತೆ. ತಕ್ಷಣವೇ ಯಮುನಾವಂಕ ಏನು ಮಾಡ್ತಾರೆ, ಜೀವ ಇರೋವರೆಗೂ ನಾಲ್ಕು ವಿಧವಾಗಿರುವಂತಹ ಆಹಾರದಲ್ಲಿ ಭಕ್ಷ್ಯ, ಭೋಜ್ಯ, ಚೋಷ್ಟ್ಯ, ಲೇಹ ಅನ್ನೋ ನಾಲ್ಕು ವಿಧವಾದಂತಹ ಆಹಾರದಲ್ಲಿ ಯಾವೊಂದನ್ನು ಸೇವಿಸದೆ ಶುಭವಾದಂತಹ ಶುಕ್ಲ ಧ್ಯಾನಗಳನ್ನು ಧ್ಯಾನಿಸಿ ಘಾತಿ ಕರ್ಮಗಳನ್ನು ನಾಶಪಡಿಸಿ ಅಂತರ್ಗತ ಕೇವಲಿಯಾಗಿ 8 ಕರ್ಮಗಳನ್ನು ನಾಶಪಡಿಸಿ ತಪಸ್ಸೆಂಬ ಅಗ್ನಿಯಿಂದ ದಹಿಸಿಕೊಂಡು ಮೋಕ್ಷಕ್ಕೆ ಹೋಗ್ತಾರೆ. ಇದಿಷ್ಟಾಗಿತ್ತು ದಂಡಕನೆಂಬ ರಿಸಿಯ ಕಥಾಭಾಗದ ಸಂಪೂರ್ಣ ಸಾರಾಂಶ. ಒಟ್ಟಾರೆ ಈ ಕತೆಗಳ ತಿರುಳು ಏನಾಗಿದೆ ಅಂತ ಅಂದರೆ ನೋಡಿ, ಯಾವುದೇ ಸವರ್ಣ ಆಗಿರ್ಬೋದು ಅಥವಾ ಯಾವುದೇ ಸನ್ಯಾಸಿ ತಾವು ಮೋಕ್ಷವನ್ನು ಸಂಪಾದನೆ ಮಾಡಬೇಕು ಅಂತ ಅಂದರೆ ಇಲ್ಲಿ ದಂಡಕ ಋಷಿ ಮತ್ತು ಯಮುನಾವಂಕ ಋಷಿಗಳು ಯಾವ ರೀತಿ ತಮಗೆ ಎದುರಾಗಿರುವಂಥ ಉಪಸರ್ಗಗಳನ್ನು ಸಹಿಸಿಕೊಂಡು ಅವರು ಮೋಕ್ಷವನ್ನು ಸಂಪಾದನೆ ಮಾಡಿದ್ರು, ಇಲ್ಲೂ ಕೂಡ ಅನೇಕ ಉಪಸರ್ಗಗಳು ಎದುರಾಗ್ತವೆ. ಅದನ್ನು ಸಹಿಸಿಕೊಂಡು ಹಸಿವು, ಬಾಯಾರಿಕೆ ಮುಂತಾಗುಳ 22 ಪರೀಕ್ಷೆಗಳನ್ನು, ರೋಗಗಳಿಂದ ಉಂಟಾಗುವಂಥ ನೋವುಗಳನ್ನು ಸಹಿಸ್ಕೊಬೇಕು. ಇದಾದಮೇಲೆ ಶ್ರೇಷ್ಠವು, ನಿರ್ಮಲವು, ಸಹಜವೂ ಆದಂತಹ ದರ್ಶನ, ಜ್ಞಾನ, ಚಾರಿತ್ರಗಳನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲ ಸಾಧನೆ ಆಯಿತು ಅಂದರೆ ಸ್ವರ್ಗ ಮೋಕ್ಷಗಳ ಸುಖ ಸಿಗುತ್ತೆ ಅನ್ನೋದೇ ಇಲ್ಲಿನ ಮುಖ್ಯ ಆಶಯ.